ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ವರಮಹಾಲಕ್ಷ್ಮಿಗೆ ತುಂಬ ಬಲು ಪ್ರಿಯವಾಗಿರುವಂಥ ಬೆಲ್ಲದ ಅನ್ನ ಗುಡಾನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನ್ರ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಈ ಅನ್ನನ ಮಾಡಾಕ ನೋಡ್ರಿ, ಅಕ್ಕಿ ಬೆಲ್ಲ ಎರಡೇ ಎರಡು ಚಮಚ ತುಪ್ಪದೊಳಗೆ ಸೂಪರ್ ಪರ್ಫೆಕ್ಟಾಗಿ ಅಷ್ಟೇ ರುಚಿಯಾಗಿ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡಾಕತ್ತೀನ್ರ. ಬನ್ನಿ ಹಂಗಾದ್ರೆ ಈ ಅನ್ನನ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ತುಂಬ ಸಂಕ್ಷಿಪ್ತವಾಗಿ ಸರಳವಾದ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನಿ ರೀ. ಬರ್ರಿ ರೆಸಿಪಿ ಕಡೆಗೆ ಹೋಗೋಣ, ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಅನ್ನ ಮಾಡಕ್ಕೆ ನಮಗೆ ಅಕ್ಕಿ ಬೇಕ್ರಿ. ನೀವು ಯಾವ ಅಕ್ಕಿ ಆದರೂ ತೊಗೋಬೋದು. ನಾನಿಲ್ಲೇ ನೋಡ್ರಿ ಸೋನಾ ಮಸೂರಿ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಇದೇ ಅಕ್ಕಿ ಅಂತಿಲ್ಲ, ನೀವು ಪ್ರತಿದಿನ ಯಾವ ಅಕ್ಕಿನ ಯೂಸ್ ಮಾಡ್ತೀರಿ ಅದೇ ಅಕ್ಕಿನ ತೊಗೊಳ್ರಿ. ಅದು ಕೊತ್ತಂಬರಿ ಇತ್ತು ಅದು, ಅದನ್ನು ತೆಗ್ದೆ ರೀ. ಇದನ್ನ ಇವಾಗ ನೀರು ಹಾಕಿ ನೀಟಾಗಿ ನಾವು ತೊಳಿಬೇಕ್ರಿ. ಆರಾಮಾಗಿ ತೊಳಿರಿ. ಈಗ ನಮ್ಮ ಅಕ್ಕಿಯೊಳಗೆ ಡಸ್ಟ್ ಅದು ಏನೂ ಇಲ್ಲರ, ನೀಟ್ ಐತ್ರಿ. ಹಾಗಾಗಿ ನಾನು ಒಂದೇ ಸಲ ತೊಳ್ಕೊಂಬರ್ತೀನಿ ರೀ. ನಿಮ್ದು ಏನಾದರೂ ಜಾಸ್ತಿ ಗಲೀಜಿತ್ತು ಅಂತಂದರೆ ಎರಡು ಸಲ ತೊಳೀರಿ. ಈಗ ಇದ್ರೊಳಗೆ ನೋಡ್ರಿ ಮೂರುವರೆ ಕಪ್ಪಿನಷ್ಟು ನೀರನ್ನು ಹಾಕ್ಕೊಂತೀನಿ ರೀ. ನಾನು ಅನ್ನ ಮಾಡಿಕೊಂಡು ಬರ್ತೀನಿ ರೀ. ಇದನ್ನು ಅಕ್ಕಿ ತೊಳೆದ ನೀರನ್ನು ಕೂಡ ನೀವು ಚೆಲ್ಲಿಕ್ಕೆ ಹೋಗ್ಬೇಡ್ರ, ಗಿಡಗಳಿಗೆ ಹಾಕ್ರಿ, ಹೂವು ಜಾಸ್ತಿ ಕೊಡ್ತಾವ್ರಿ, ಹಣ್ಣು ಕೊಡೋದಿದ್ರೆ ಫಲ ಜಾಸ್ತಿ ಬರ್ತೈತ್ರಿ. ಈಗ ಅನ್ನ ಮಾಡಿಕೊಂಡು ಬಂದೆ ರೀ. ಇದನ್ನು ಇದ್ರೊಳಗೆ ನೋಡ್ರಿ, ಬಿಸಿ ಇರುವಾಗಲೇ ನಾವೇನು ಮಾಡಬೇಕು, ಸ್ವಲ್ಪ ತಣ್ಣೀರನ್ನು ಹಾಕ್ಬೇಕ್ರಿ. ಅಂದ್ರೆ ನಮಗೇನಾಗತ್ತೆ ರೀ, ಅದು ಸ್ವಲ್ಪ ಹೊತ್ತಾದ ನಂತರ ಅದೇನಾಗತ್ತೆ ರೀ, ಗಟ್ಟಿಗಾಗತ್ತಲ್ರಿ. ಹಿಂಗೆ ಮಾಡಿ ಸ್ವಲ್ಪ ಮ್ಯಾಶ್ ಮಾಡೋದ್ರಿಂದ ಏನಾಗತ್ತೆ, ನಮಗನ್ನ ಗಟ್ಟಿಗಾಗಂಗಿಲ್ಲ ರೀ. ನಾವು ಬೆಲ್ಲದ ಪಾಕಿನಲ್ಲಿ ಹಾಕಬೇಕಾದ್ರೆ ಅದು ಆರಾಮಾಗಿ ಮಿಕ್ಸ್ ಆಗತ್ತೆ ರೀ. ಈಗ ಇದನ್ನು ನೋಡ್ರಿ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ್ರಿ. ಈ ಅನ್ನ ಮಾಡೋದು ಭಾಳ ಸಿಂಪಲ್ ಐತ್ರಿ, ಭಾಳ ಅಷ್ಟೇ ಸರಳ ಐತ್ರಿ. ಯಾರು ಬೇಕಾದ್ರೂ ಆರಾಮಾಗಿ ಮಾಡ್ಕೋಬೋದು. ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ. ಈ ಡ್ರೈ ಫ್ರೂಟ್ಸನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಬರ್ತೇನೆ ರೀ. ಎರಡು ಲವಂಗ, ಒಂದು ನಾಲ್ಕು ಏಲಕ್ಕಿ, ಸ್ವಲ್ಪ ಡ್ರೈ ಫ್ರೂಟ್ಸು ನಿಮ್ಮ ಯಾವುದಿದೆ ನಿಮ್ಮ ಮನೆಯಲ್ಲಿ ಅದನ್ನೇ ಹಾಕ್ರಿ. ಈಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನಿ ರೀ. ಅದ್ರೊಳಗೆ ನೋಡ್ರಿ ಎರಡು ಚಮಚ ತುಪ್ಪನ ಟೋಟಲ್ ಆಗಿರಿ ಹಾಕ್ತಿರೋದು. ಇದರಲ್ಲಿ ಒಂದು ಚಮಚ ಮೇಲೆ ಸ್ವಲ್ಪ ಹಾಕಿನ್ರಿ ಇದನ್ನ ತುಪ್ಪನ ಹಾಕಿ ಅದ್ರ ಮೇಳಗೆ ನೋಡ್ರಿ ಡ್ರೈ ಫ್ರೂಟ್ಸ್ನ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡೆ ರೀ. ಏಲಕ್ಕಿ, ಲವಂಗ, ಡ್ರೈ ಫ್ರೂಟ್ಸು ಇದು ನೀಟಾಗಿ ನೋಡ್ರಿ ನಮ್ದು ಹೊಂಬಣ್ಣ ಬಂತ್ರಿ. ದ್ರಾಕ್ಷಿ ಕೂಡ ನೋಡ್ರಿ ದಪ್ಪ ದಪ್ಪ ಆಗೈತ್ರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಇದ್ರೊಳಗೆ ನಾವು ಬೆಲ್ಲನ ಹಾಕಾಕತ್ತೀನಿ ರೀ. ಬೆಲ್ಲ ನಾವು ನೀರು ಹಾಕಿ ಕರಗಸಾಕತ್ತಿಲ್ರಿ. ಇದೇ ತುಪ್ಪ ಸ್ವಲ್ಪ ಲೈಟಾಗಿ ತುಪ್ಪ ಹಾಕಿವಲ್ರಿ, ಅದೇ ತುಪ್ಪದೊಳಗೆ ನಾವು ಬೆಲ್ಲನ ಕರಗಸಾಕತ್ತೀವ್ರಿ. ಹಿಂಗೆ ಮಾಡೋದ್ರಿಂದ ನಮ್ಮ ಬೆಲ್ಲದನ್ನ ಟೇಸ್ಟ್ ತುಂಬಾ ಚೆನ್ನಾಗಿರ್ತೈತ್ರಿ. ಇದನ್ನು ನಾಲ್ಕು ದಿವಸ ಇಟ್ಟರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಈಗ ನಾವು ಅಕ್ಕಿ ಎಷ್ಟು ತೊಗೊಂಡೀವ್ರಿ ಅದ್ರ ಡಬಲ್ ಬೆಲ್ಲನ ತೊಗೋಬೇಕ್ರಿ ನಾವು. ಇದು ನಾವು ನುಣ್ಣಗೆ ನಾವು ಪುಡಿ ಮಾಡ್ಕೊಂಡಿವಲ್ರಿ, ಸ್ವಲ್ಪ ಗಟ್ಟಿ ಕುಂತೈತ್ರಿ ಅದು. ಹಾಗಾಗಿ ಸ್ವಲ್ಪ ಎಬ್ಸುನ್ರಿ ಅದನ್ನು.
ಈಗ ಹಾಕ್ರಿ. ಈಗ ಇದ್ರೊಳಗನ ಮಿಕ್ಸ್ ಮಾಡಿರಿ. ಸ್ವಲ್ಪ ಆದಷ್ಟು ನೀವು ನುಣ್ಣಗನ ಪುಡಿ ಮಾಡ್ಕೊರಿ, ಇಲ್ಲ ತುರ್ಕೊಡ್ರಿ. ಕಣ್ಣಿ ಕಣ್ಣಿ ಜಾಸ್ತಿ ಇರಬಾರ್ದು ರೀ. ಕಣ್ಣಿ ಕಣ್ಣಿ ಜಾಸ್ತಿ ಇತ್ತು ಅಂದ್ರೆ ನಾವು ನೀರು ಹಾಕಕತ್ತಿಲ್ಲ ರೀ, ಹಾಗಾಗಿ ಏನಾಗತ್ತೆ ರೀ ಅದು ಕರಗಬೇಕಾದ್ರೆ ಜಾಸ್ತಿ ಟೈಮ್ ತೊಗೋತಂದ್ರೆ ಏನಾಗತ್ತೆ ರೀ ಅದು ಆಣ ಬಂದುಬಿಡ್ತೈತೆ ರೀ. ಅದಕ್ಕೋಸ್ಕರ ನಾವು ನುಣ್ಣಗೆ ಪುಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಆರಾಮಾಗಿ ನಮಗೆ ಈ ತುಪ್ಪದಲ್ಲಿ ಮಿಕ್ಸ್ ಆಗತ್ತೆ, ಬೇಗನೆ ಕೂಡ ಆಗತ್ತೆ ರೀ. ನಿಮ್ಮದು ಬೆಲ್ಲದಲ್ಲಿ ಏನಾದರೂ ಕಡ್ಡಿ ಕಸ ಇತ್ತು ಅಂತಂದ್ರೆ ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ಇದನ್ನು ಕರಗಿಸ್ಕೊಂಡು ಸೋಸ್ಕೊಡ್ರಿ. ನಮ್ಮದಿದು ಬೆಲ್ಲದಲ್ಲಿ ಏನೂ ಕಸ ಇಲ್ಲ ರೀ, ಹಾಗಾಗಿ ನಾನು ಡೈರೆಕ್ಟಾಗಿ ತುಪ್ಪದಲ್ಲೇ ಕರಗಿಸ್ಕೊಳಕತ್ತೀನಿ ರೀ. ಈಗ ನೋಡಿರಿ ನೀಟಾಗಿ ನಮ್ಮದು ಕರಗ್ತಾ ಇದೆ ನೋಡಿರಿ. ನಾವು ನುಣ್ಣಗೆ ಪುಡಿ ಮಾಡ್ಕೊಂಡ್ವಿ ಅಂತಂದ್ರೆ ಇಷ್ಟು ಬೇಗನೆ ಆಗತ್ತೆ ರೀ, ಕರಗ್ಲಿಕ್ಕೇನು ಟೈಮ್ ತೊಗೊಳಂಗಿಲ್ಲ ರೀ. ನೋಡಿರಿ ಏನು ನಮ್ಮ ಕಣ್ಣಿ ಅನ್ನೋದು ಬೆಲ್ಲದ ಪೀಸಸ್ ಅನ್ನೋದು ಏನೂ ಇಲ್ಲ ರೀ. ಈಗ ಅದರಲ್ಲಿ ಕಾಣ್ತಿರೋದು ನಮ್ಮ ಡ್ರೈ ಫ್ರೂಟ್ಸ್ ರೀ ಅವು. ಈಗ ನೀಟಾಗಿ ನೋಡ್ರಿ ನಮ್ಮದೆಲ್ಲ ಬೆಲ್ಲನೂ ಕರಗ್ತ್ರಿ. ಇವಾಗ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನೀರಾಗಲಿ ರೀ, ನೀರಾಗತ್ತೆ ರೀ ಅದು. ನೋಡಿರಿ ಎಷ್ಟು ನೀರಾತು ನೋಡಿರಿ ನಮ್ಮದು. ತುಪ್ಪ ಕೂಡ ಜಾಸ್ತಿ ಇಲ್ಲ ರೀ. ಡ್ರೈ ಫ್ರೂಟ್ಸು ನಾನು ಹಾಕ್ಕೊಂಡಿದ್ದು ಒಂದು ಚಮಚ ಮೇಲೆ ಸ್ವಲ್ಪ, ಅದರಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಫ್ರೈ ಮಾಡ್ಕೊಂಡಿನಿ, ಹಾಗೆ ಅದರಲ್ಲಿ ಬೆಲ್ಲ ಕೂಡ ಕರಗಿಸ್ತಾ ಇದ್ದೀನಿ. ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಅದ್ಭುತವಾಗಿರುವಂಥ ರುಚಿ ಕೊಡುವಂಥ ಈ ಬೆಲ್ಲದ ಅನ್ನನ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನಿಮ್ಗೆ ಹ್ಯಾಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಈಗ ನೋಡ್ರಿ ಇದು ಪರ್ಫೆಕ್ಟ್ ಆಯ್ತು ರೀ. ಈಗ ಚೆನ್ನಾಗಿ ಕುದಿಯಾಕತೈತೆ ನೋಡ್ರಿ, ಒಂದು ಎರಡು ಕುದಿ ಬರ್ಬೇಕ್ರಿ. ನಂತರ ನಾವು ಈಗ ಅನ್ನ ಏನು ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡ್ವಿ ಅಲ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ಈಗ ನೋಡ್ರಿ ಗಟ್ಟಿಗೆ ಆಗಿಲ್ರಿ ಅದು ನಮ್ಗೆ. ಈಗ ಆರಾಮಾಗಿದ್ರೊಳಗೆ ಮಿಕ್ಸ್ ಆಗತ್ತೆ ರೀ. ನಾವು ಹಂಗೆ ಬಿಟ್ವಿ ಅಂತಂದ್ರೆ ಏನಾಗತ್ತೆ ರೀ, ಅದು ಮಿಕ್ಸ್ ಆಗ್ಬೇಕಾದ್ರೆ ಟೈಮ್ ತೊಗೋತೈತ್ರಿ. ಅಲ್ಲಲ್ಲಲ್ಲೆಲ್ಲ ನಮ್ಮ ಅನ್ನದ ಗಂಟು ಗಂಟು ಅನ್ನೋದು ಉಳಿತಾವ್ರಿ. ಈ ರೀತಿಯಾಗಿ ಮಾಡ್ಕೊಂಡ್ರೆ ಈಸಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೋದು ರೀ. ಈಗೆಲ್ಲ ನಾನು ಅನ್ನ ಅದ್ರೊಳಗೆ ಹಾಕೊಂಡೆ ರೀ. ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ ಎಷ್ಟು ನೀಟಾಗಿ ಮಿಕ್ಸ್ ಆಗಾಕತ್ತೈತೆ ನಮ್ಮದು. ಈ ರೀತಿಯಾಗಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಅದ್ಭುತವಾಗಿರ್ತೈತ್ರ. ಒಂದ ಒಂದು ಸಾರಿ ಈ ವಿಧಾನದಲ್ಲಿ ಟ್ರೈ ಮಾಡಿರಿ. ಈ ವಿಧಾನದಲ್ಲಿ ಯಾರೂ ಮಾಡಿಲ್ಲ ಅಂತ ನಾ ಅನ್ಕೊಳಕತ್ತೀನಿ ರೀ. ನೀವು ಯಾರಾದರೂ ಮಾಡಿದ್ರೆ ನಾವು ಕೂಡ ಇದೇ ವಿಧಾನದಲ್ಲಿ ಮಾಡ್ತೀವಿ ಅಂಥೇಳಿ ಕಮೆಂಟ್ ಹಾಕ್ರಿ. ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ಡಿಸ್ಟಿಕ್ನಿಂದ ನೋಡ್ತಾ ಇದ್ದೀರಾ, ಯಾವ ಸ್ಟೇಟ್ನಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ತಿಳಿಸಿದರೆ ನಿಮಗೂ ಕೂಡ ನಾವು ಸೆ ಸ್ಪೆಷಲ್ಲಾಗಿ thanks ಹೇಳೋದಕ್ಕೆ ಅನುಕೂಲ ಆಗುತ್ತೆ. ತಪ್ಪದೇ ನೀವು ಎಲ್ಲಿಂದ ವಿಡಿಯೋನ ನೋಡ್ತಿದ್ದೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಈಗ ನೋಡ್ರಿ ಎಲ್ಲ ನಮ್ಮದು ನೀರಾಯ್ತು ರೀ. ಈಗ ಫ್ಲೇಮ ಲೋನಲ್ಲೇ ಇಟ್ಕೊಡ್ರೆ, ಲೋನಲ್ಲೇ ಇಟ್ಕೊಂಡು ಮಾಡಿರಿ.
ಸ್ವಲ್ಪ ಇದು ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೋತೈತ್ರಿ, ಯಾಕಂದ್ರೆ ಸ್ವಲ್ಪ ಗಟ್ಟಿಗೆ ಆಗ್ಬೇಕ್ರಿ ನಮಗಿದು. ಈಗ ನೋಡ್ರಿ ಸ್ವಲ್ಪ ಥಿಕ್ನೆಸ್ ಬಂತು, ಕಲರ್ ಕೂಡ ಚೇಂಜ್ ಆತ್ರಿ. ಇನ್ನೂ ಥಿಕ್ನೆಸ್ ಬರ್ತೈತ್ರಿ, ಕಲರ್ ಕೂಡ ತುಂಬ ಚೇಂಜ್ ಆಗತ್ತೆ ರೀ. ಈಗ ನೋಡ್ರಿ ಯಾವ ರೀತಿಯಾಗಿ ಬರ್ತಾ ಇದೆ ನೋಡ್ರಿ, ನಮ್ಮ ಕಲರ್ ಕೂಡ ಎಷ್ಟು ಚೇಂಜ್ ಆಗಿದೆ. ಕೆಳಗಡೆಗೆ ನೋಡ್ರಿ ಸ್ವಲ್ಪ ಗಟ್ಟಿ ಕೂತಿರುತ್ತಲ್ರಿ, ಹಿಂಗೆ ನಾವು ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ನಾವು ಕೈಯಾಡ್ಸಿದ್ವಿ ಅಂತಂದ್ರೆ ನೋಡ್ರಿ ಗಟ್ಟಿಗೆ ಹಾಕೊಂತ ಬರ್ತೈತ್ರಿ. ಇನ್ನೊಂದು ಸ್ವಲ್ಪ ಗಟ್ಟಿಗೆ ಆಗಲಿ ರೀ. ಇವಾಗ ನಾವು ಇಷ್ಟೇ ಗಟ್ಟಿಗೆನ ತೆಗಿಬಹುದ್ರಿ, ಅಂದ್ರೆ ಆರಿದ ಮೇಲೆ ಇನ್ನೂ ಗಟ್ಟಿಗೆ ಆಗತ್ತೆ ರೀ. ನಾವು ಸ್ವಲ್ಪ ವೇಟ್ ಮಾಡ್ಬೇಕಾಗ್ತೈತ್ರಿ, ವಿಡಿಯೋಕ್ಕೆ ಲೆಂತ್ ಆಗುತ್ತೆ ಅಂದ್ಕೊಂಡು ನಾನು ಟೈಮ್ ಜಾಸ್ತಿ ಆಗ್ತೈತೆ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಇದನ್ನು ಕುದಿಸ್ಕೊತೀನಿ ರೀ. ನಾವು ಇದೇ ಕನ್ಸಿಸ್ಟೆಂಟಿಯಲ್ಲಿ ನಾವು ಆಫ್ ಮಾಡಿದ್ವಿ ಅಂತಂದ್ರೆ ಆರಿದ ಮೇಲೆ ಅದು ಏನಾಗತ್ತೆ ರೀ, ಪರ್ಫೆಕ್ಟ್ ಆಗತ್ತೆ ರೀ ಅದು. ವೇ ನಾವು ಸ್ವಲ್ಪ ಆರೋವರೆಗೆ ನಾವು ವೇಟ್ ಮಾಡ್ಬೇಕ್ರಿ. ಅದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಕುದಿಸ್ಕೊಳಕತ್ತೀನಿ ರೀ, ವಿಡಿಯೋಕ್ಕೋಸ್ಕರ ಜಾಸ್ತಿ ಕುದ್ಸಾಕತ್ತೀನಿ ರೀ ನಾನು. ಈಗ ನೋಡ್ರಿ ಈಗ ಗಟ್ಟಿಗೆ ಆಗ್ತದಿಲ್ಲ ರೀ, ಇನ್ನೊಂದು ಸ್ವಲ್ಪ ಗಟ್ಟಿಗೆ ಆತ್ರಿ ಈಗ ಇದು ನಮ್ಮದು. ಇಲ್ಲಿ ನೋಡ್ರಿ ಈಗ ಈಗ ಪರ್ಫೆಕ್ಟ್ ಆಗೈತೆ ನೋಡ್ರಿ. ಈಗ ಇದು ಆರಿದ ಮೇಲೆ ಭಾಳ ಗಟ್ಟಿಗೆ ಆಗತ್ತೆ ರೀ. ಇಷ್ಟು ಗಟ್ಟಿಗೆ ಮಾಡ್ಕೋಬೇಡ್ರಿ ನೀವು, ಇನ್ನೊಂದು ಸ್ವಲ್ಪ ಇನ್ನೂ ಆಗಲೇ ತೋರಿಸಿದ್ನಲ್ರಿ ಹಂಗೆ ಇರುವಾಗನ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಕೊನೆಯದಾಗಿ ಈಗ ನೋಡ್ರಿ ನಾನು ಒಂದು ಚಮಚಕ್ಕಿಂತ ಸ್ವಲ್ಪ ಕಮ್ಮಿ ತುಪ್ಪ, ಅಂದ್ರೆ ಟೋಟಲ್ ಆಗಿ ಎರಡು ಚಮಚ ತುಪ್ಪ ಇಟ್ಕೊಂಡಿದ್ದೀನಿ ರೀ. ಅದನ್ನೇ ಎರಡು ಚಮಚ ತುಪ್ಪನ ಕಂಪ್ಲೀಟಾಗಿ ಖಾಲಿ ಮಾಡಿದೆ ರೀ ಈಗ ನಾನು. ಈಗ ನೋಡ್ರಿ ಮಿಕ್ಸ್ ಮಾಡ್ಕೊಂಡ್ರಿ ಪರ್ಫೆಕ್ಟ್ ಆಗಿರುವಂಥ ಕಲರ್ಫುಲ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ನಮ್ಮ ಬೆಲ್ಲದ ಅನ್ನ ಗುಡಾನ್ನ ರೆಡಿ ಆತ್ರಿ ನೋಡ್ರಿ. ಈಗ ನೋಡ್ರಿ ಎಷ್ಟು ಥಿಕ್ನೆಸ್ ಆತು ನೋಡ್ರಿ ಆವಾಗಲೇ ನೋಡ್ರಿ. ಸೂಪರ್ ಆಗಿರುವಂಥ, ನೋಡ್ತಾ ಇದ್ರೇ ತಿನ್ನಬೇಕು ಅನ್ನಿಸ್ತದೆ, ಬಾಯಾಗ ನೀರು ಬರ್ತಾ ಇದೆ. ಇದು ನಮ್ಮ ವರಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಶ್ರೇಷ್ಠವಾಗಿರುವಂಥ ನೈವೇದ್ಯ ಪ್ರಸಾದ. ನೀವು ಕೂಡ ಮಾಡಿ ತಾಯಿಯ ಆಶೀರ್ವಾದನ ಪಡೆದುಕೊಳ್ಳಿ ಅಂತ ಹೇಳ್ತಾ, ನೈವೇದ್ಯಕ್ಕೂ ಸೈ ಸವಿಯಲು ಕೂಡ ಸೈ ಎಷ್ಟು ಸರಿಯಾಗಿ ಬಂದಿದೆ ನೋಡ್ರಿ. ಇವತ್ತು ನನ್ನ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಕಡಿಮೆ ತುಪ್ಪವನ್ನು ಉಪಯೋಗಿಸಿ ಅದ್ಭುತವಾಗಿರುವಂಥ ರುಚಿಯ ಈ ಬೆಲ್ಲದನ್ನು ಗುಡಾನ್ನ ರೆಸಿಪಿಯನ್ನು ತೋರಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿಯಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.